ಸಂಬಳದ ಹಂಬಲವೊ ಡಾಂಬಿಕತೆಯಬ್ಬರವೊ ಇಂಬು ಕೂರ್ಮೆಯ ಕರೆಯೋ ಕರುಳ ಕರೆ ಕರೆಯೋ ತುಂಬಿಹುವು ಬಾಳಿನಲಿ ನೂರು ತಕರಾರುಗಳು ಬೆಂಬಲವವೆಲೊ ಜಗಕ್ಕೆ ಮಂಕುತಿಮ್ಮ.
ನಮಗೆ ಪ್ರಪಂಚದಲ್ಲಿ ಒಂದಲ್ಲ ಒಂದು ರೀತಿ ಅಟ್ಯಾಚ್ಮೆಂಟ್ಗಳು ಬರ್ತಾನೆ ಇರುತ್ತೆ, ಅದಕ್ಕೊಂಥರ ಅಂಟ್ಕೊಂಡು ಓಡಾಡ್ತಾನೆ ಇರ್ತೀವಿ. ಮತ್ತೆ ಇದು ಗುಂಡಪ್ಪನವ್ರು ಇದನ್ನ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಪ್ರಪಂಚವನ್ನ ನಡೆಸೋದಕ್ಕೆ ಬೇಕಾಗುವಂತಹ ಡ್ರೈವಿಂಗ್ ಫ್ಯಾಕ್ಟರ್ ಅಂತ ಏನಿರುತ್ತಲ್ಲ, ಅದೇನೇ ಈ ಅಟ್ಯಾಚ್ಮೆಂಟ್ಗಳು ಅಂತ. ಅದು ಯಾವುದು? ಒಂದು, ನಮಗೆ ಹೆಚ್ಚು ಹೆಚ್ಚು ಸಂಬಳ ಬೇಕು, ದುಡ್ಡು ಬೇಕು ಅನ್ನೋದು, ಅಥವಾ ಖ್ಯಾತಿ ಬೇಕು ಅನ್ನೋದು, ಅಥವಾ ನಾನು, ನನ್ನ ಸಂಬಂಧಿಕರು, ನನ್ನ ಮನೆ, ನನ್ನ ತಂದೆ, ನನ್ನ ತಾಯಿ, ನನ್ನ ಮಗ, ನನ್ನ ಮಗಳು, ಈ ರೀತಿಯೆಲ್ಲ ಒಂದಿಷ್ಟು ಕರುಳ ಕರೆ ಅಂತ ಹೇಳ್ತಾ ಇದ್ದಾರೆ. ಇದೆಲ್ಲ ಇದರಿಂದ ನಮಗೆ ಒಂದು ರೀತಿ ಅಟ್ಯಾಚ್ಮೆಂಟ್ ಹೆಚ್ಚು ಮಾಡ್ತಾ ಇದೆ. ಆದರೆ ಕೊನೆಗೆ ಪ್ರಪಂಚ ನಡೆಸೋದಕ್ಕೆ ಬೇಕಾಗುವಂಥ ಡ್ರೈವಿಂಗ್ ಫ್ಯಾಕ್ಟರ್ಸ್ ಕೂಡ ಇವೆ. ಇದಿಲ್ದಿದ್ರೆ ನಾವು ಜೀವನ ಮುಂದಕ್ಕೆ ಸಾಗಿಸೋಕ್ಕಾಗಲ್ಲ ಅಂತ ಒಂದು ರೀತಿನಲ್ಲಿ ಹೇಳ್ತಾ ಇದ್ದಾರೆ.
ಬೆಂಬಲವೆಲೋ ಜಗಕ್ಕೆ.
ಹಾಂ,
ನಮಸ್ಕಾರಗಳು.
ನಮಸ್ಕಾರಗಳು.